ಯವ್ವ, ಹೊತ್ತೊಂದಾತು. ಬಸ್ ಎಟ್ಟಾತು? ನಂದಾತು, ಹನ್ನೆರಡರ ಬಸ್ ಸಿಗ್ತೈತೆ ನನಗೆ. ಎಲ್ಲ ಮಾಡಿದ್ದು ಉಂಡಿ ಚಕ್ಲಿ ಇಟ್ಕೊಂಡೆ, ಸೀರೆ ತೊಗೊಂಡೇನಿ, ಕೊಬ್ಬರಿ ಬಟ್ಲ ತೊಗೊಂಡೇನಿ, ಅಡಿಕೆ ಎಲೆ ತೊಗೊಂಡೇನಿ. ಬಳಿ ಒಂದು ತೊಗೋಬೇಕು, ಬಳಿ ಒಂದು ಇಟ್ಕೋತೇನೆ, ನೆನಪಾಗಲಿಲ್ಲ, ಇಟ್ಕೋತೇನೆ ಈಗ. ಹ್ಞೂ ಆತು. ಇಷ್ಟ ಅಡುಗೆ ಮಾಡಿಟ್ಟೇನೆ ಎಲ್ಲರಿಗೂ ಗಂಡು ಮಕ್ಕಳಿಗೆ. ಆಕೆ ಸಂಜೆಗೆ ಬರ್ತೇನೆ ಅಂದ ಸೊಸಿ, ಅದೊಂದು ಚಲೋ ಆತು ನನಗೆ. ಮತ್ತೆ ಮನೆ ಕಡೆ ಒಂದು ಎರಡು ಎಸನ ಬಿಟ್ಟು ಎರಡು ದಿನ ಇದ್ದಂಗೆ ಆಗತ್ತೆ, ಹೋಗಿ ಬಂದ್ರಾತು. ಗೌಡೆ.
ಯವ್ವ, ಬನ್ನಿ ಬನ್ನಿ.
ಯಪ್ಪ, ಒಟ್ಟು ಬಸ್ ಸ್ಟ್ಯಾಂಡ್ ತನ ಚೀಲ ಇಟ್ಟು ಬರಬೇಡಪ್ಪ, ಒಲ ಹೋಕೈತೆ ನಂಗೆ.
ಹ್ಞೂ, ನಡಿ ನಡಿ, ಇಟ್ಟು ಕೊಟ್ಟು ಬರ್ತೇನೆ ನಡಿ.
ಪಂಚಮಿಗೆ ಹೋಗೋಕ್ಕಾಗಲಿಲ್ಲ ಅಂತಂದು ನಿನ್ನೆ ಚಕ್ಲಿ ಮಾಡಿದ್ನಲ್ರಿ, ಯಾರು ಆ ವಿಡಿಯೋನ ನೋಡಿಲ್ಲ ನೋಡ್ರಿ. ಇವತ್ತು ನಾ ಮಗಳ ಮನೆಗೆ ಹೊಂಟೇನಿ. ಅಲ್ಲಿ ಸನ್ನಿವೇಶ ಏನು ನಡೀತೈತೆ ಅನ್ನೋದನ್ನ ಕತೆ ಮೂಲಕ ಹಾಕ್ತೀನಿ ನೋಡ್ರಿ. ನಮ್ಮ ಚಾನಲ್ ಸಪೋರ್ಟ್ ಮಾಡ್ರಿ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದೇ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮ್ಮ ಸಣ್ಣ ಯೂಟ್ಯೂಬರನ್ನ ಬೆಳೆಸ್ಬೇಕಂತ ಕೇಳಕತ್ತೀನಿ. ಬರ್ರಿ, ನಮ್ಮ ಮಗಳ ಮನೆಗೆ ಹೋಗೋಣ. ಹಲೋ, ಹಾಂ ಅಣ್ಣ, ಹಾಂ ಆರಾಮದಿರ ಅಣ್ಣ? ಹಾಂ, ಇದು ಅವ್ವ ಬರ್ತಾನಂದಿದ್ಲು, ಹೊಳ್ಳಿ ಏನು ಫೋನ್ ಹಚ್ಚಲಿಲ್ಲ. ಬರೋ ಒಂದು ಫೋನ್ ಹಚ್ತೀನಿ ಅಂದಿದ್ಲ, ಮತ್ತೇನು ಬರ್ತಾ ಇಲ್ಲ? ಬರ್ತಾ ಅಂತ? ಹೌದನ? ಅಯ್ಯೋ, ಚಲೋ ಆತು, ಹೇಳೇ ಇಲ್ಲಲ್ಲ. ಹೌದನ? ಅದಕ್ಕೆ ಊರಿಗೆ ಹೋಗಿದ್ಲನ, ಬರಾತಿದ್ದಕ್ಕ ಬರಾಕತ್ತ ಅಂದಿದ್ದಕ್ಕೆ ಹೊಂಡಾಳಿಕೆ ಅವ್ವ. ಹ್ಞೂ ಆತ, ಬರ್ಲಿ ಬರ್ಲಿ. ಹಾಂ ಸರಸ್ವತಿ, ನಿನ್ನ ಮುಖದಾಗ ಇಷ್ಟು ಖುಷಿ ನೋಡೇ ಇಲ್ಲಲ್ಲವ. ಹಾಂ, ಯಾಕೆ ಇಷ್ಟು ಖುಷಿಯಿಂದ ಅದ ಇವತ್ತೆ? ಅತ್ತಿಯಾರ, ಅವು ಬರಾಕತ್ತ ಅಂತ್ರಿ. ಹೌದನ? ಮತ್ತು ಫೋನಾಗ ಮತ್ತೆ ಮೊನ್ನೆನ ಬರೋದಿಲ್ಲ, ಈಗ ನಿಮ್ಮ ಅತ್ತಿಗೆ ಊರಿಗೆ ಹೋಗ್ಯಾರ ಅಂತಂದ್ರೆ ಮತ್ತೆ ಹೌದಾ, ಬರಾತಾರ? ಅಯ್ಯೋ, ಚಲೋ ಆತ್ ಬಿಡು. ಇಲ್ರಿ ಅಣ್ಣ ಆ, ಈಗ ಫೋನ್ ಹಚ್ಚಿದ್ದ. ಅತ್ತಿಗೆ ನಿಮ್ಮ ಅತ್ತಿಗೆ ಹೊಳೆ ಬರಾಕತ್ತಾವ, ಅವ್ವ ಊರಿಗೆ ಹೊಂಟಿದ್ದಕ್ಕೆ ಮತ್ತು ಬರಾಕತ್ತ ಅವಡು ಮೊದ್ಲು ಒಲ್ಲೆ ಅಂದಿದ್ಲ ಆಕಿ, ಬತ್ ಬರಾಕತ್ತಿದ್ದಕ್ಕೆ ಹೊಂಟ್ ನಿಂತಾಳ, ಬಸ್ಸಿಗೆ ಹತ್ತಿಸೀನಿ ಅಂತಂದು ಫೋನ್ ಹಚ್ಚಿದ್ದ ಅಣ್ಣ. ಆ, ಅದಕ್ಕೆ ನಿಮ್ಗೆ ಹೇಳಿದ್ರಾತಂತ ಬಂದೇರಿ. ಏ ಚಲೋ ಆತ್ ಬಿಡವ. ಹಾಂ, ಚಲೋ ಆತ್ ಬಿಡು. ಭಾಳ ದಿನ ಆಗಿತ್ತು, ಶಾಂತವನ್ನು ನೋಡಿದ್ದೇ ಇಲ್ಲ, ಚಲೋ ಆತಂಗಾರ. ಅತ್ತೇರನ್ನ ಚಾಕ ಅದಕ್ಕೆ ಇಡ್ತೇನೆ ರೀ, ಬಂದ್ಮ್ಯಾಗ ಸೋಸ್ ಕೊಡೋದು ನಾವು ಕತಿ ಇಟ್ಟು ಬರ್ತೀನ ರೀ. ಹ್ಞೂ, ಮಸಾಜ್ ಮಾಡೋ ಒಳಗೆ. ಸರಸ್ವತಿ, ಸರಸ್ವತಿ, ಆ, ನಿಮ್ಮ ಅವ್ವಾರೇನೋ ಬಂದಂಗತ್, ನಾವು ಹೋಗಿ ನೋಡಿ ಬರ್ಬಾವ. ಬನ್ನಿರಿ. ಮೆಲ್ಕ ಮೆಲ್ಕ. ಯವ್ವ, ಆರಾಮದಿ ಯಾವೇ? ನಾನು ಫೋನ್ ಹಚ್ಚಿದ್ನ, ನೀ ಬರಾಕತ್ತಿ ಅಂತ ಹೇಳಿ. ಚಲೋ ಆತಾವ, ಬಾ ಬಾ ಒಳ ಬಾ. ಆರಾಮದೇನು ಮಗಳ, ನೀ ಆರಾಮದಿಯಾ? ಹ್ಞೂ ಬೇ, ಆರಾಮದೇನು, ಬಾ ಬಾ ಒಳ ಬಾ. ಬಾ ಬಾ ಒಳ ಬಾ. ಯವ್ವ, ಬ್ಯಾಗ್ ವಜ್ಜಾಗೈತನ, ಇತ್ತಗಿಡ ಯವ್ವ ಸರಸ್ವತಿ ಅದನ್ನ. ಬಂದಿದ್ದ ಖುಷಿಯಾಗ ಬ್ಯಾಗ್ ಮರ್ತು ಬಿಟ್ಟೆ ನೋಡ್ರಿ ಚೀಲ ಇಸ್ಕೊಳ್ಳೋದು. ಇರ್ಲಿ ಬಿಡ, ಇಳಿಸ್ತಿದ್ನಲ್ಲ. ನೀವು ಕುಂದ್ರೆ, ನೀರು ಕೊಡ್ತೇನೆ. ಆರಾಮದಿರಿ ಅವರ? ಏನು ಆರಾಮ ಶಾಂತವ, ಹಂಗ ಆರಾಮ ಅನ್ಕೊಂತ ಹೋಗುದು. ನಮ್ದು ಗೊಳಾಟ್ ಗೊತ್ತೈತಲ್ಲ ನಿನಗೆ. ಏನ್ ಚಿಂತೆ ಮಾಡಬೇಡ್ರಿ, ಆರಾಮಾಕಿರಿ. ಯವ್ವ, ಮ್ಯಾಗ ಕುಂದ್ರೆ ಶಾಂತವ. ಅಯ್ಯ, ಮ್ಯಾಲ್ ವಲ್ರಿ, ನಾ ಕಾಲು ಹೇಳ್ಬಿಟ್ಟು ಕುಂತೆ ಅಂದ್ರೆ ಕಾಲು ಬಾಯಿ ತಂಗ ಅಕ್ಕವ ನಾನು. ಬ್ಯಾಡ್ರಿ, ನಂಗೆ ಕೆಳಗ ಆರಾಮ ಅನ್ಸತ್ತೆ. ಯವ್ವ, ತಗೋಬೇ ನೀರು.
ತಗೋವಾ ಸರಸ್ವತಿ, ಸಾಕು. ಸರಸ್ವತಿ, ಚಾ ಮಾಡಿ ಒಟ್ಟು ತಿನ್ನಕ್ಕೆ ಮಾಡುವ ಅವರಿಗೆ. ಹ್ಞೂ ರೀ ಅತ್ತಿಯಾರ. ಯಾವ ಮನ್ಯಾಗ ಎಲ್ಲರೂ ಆರಾಮದಾರ ಬೇ? ಹ್ಞೂ, ಆರಾಮದಾರವ, ಎಲ್ಲರೂ ಆರಾಮದಾರ. ನೀನು ಈಗೇನು ನಾಷ್ಟ ಗಿಷ್ಟ ಏನು ಮಾಡ್ಬೇಡ, ನಾ ಬರೋ ಮುಂದೆ ತಿಂದು ಬಂದೇನಿ. ಇವತ್ತ ಒಪ್ಪತ್ತ ರಾತ್ರಿ ಊಟ ಮಾಡ್ತೀನಿ, ಚಾ ಅಷ್ಟ ಕೊಡು. ಅವ್ವ ತೋ ಚಾ ಬಿ. ಅವ್ವಾರ ಕೊಡ. ಏ ಬ್ಯಾಡ್ರಿ ಶಾಂತಕ್ಕ, ನಾನು ಕುಡಿದೇ ಇಲ್ಲ ಚಾ ಪಿತ್ತಕತ್ತ ಅಂತ ಹೇಳಿ. ಬ್ಯಾಡ ಬೇಡ, ಹೊಳ ಮಾಡ ಕುಡಿದಿಲ್ಲ, ಕುಡ್ರಿ ನೀವು. ಎಲ್ಲದಾರ್ರಿ? ಯಾರು ಕಾಣಲ್ರಲ್ಲ ತಮ್ಮಗಳು. ಇನ್ನೆಲ್ಲ ಹೋಕ್ಕಾರ ಬೇವ? ಕಿರಾಣಿ ಅಂಗಡಿದು ಶ್ರಾವಣ ಅಲ್ಲ, ಜಗ್ಗದಿರ್ತೈತೆ. ಮುಂಜಾನೆ ನಾಷ್ಟ ತಿಂದು ಹೋದ್ರಂದ್ರೆ ಮಧ್ಯಾಹ್ನ ಅಲ್ಲೇ ಊಟ ಕೊಟ್ಟು ಕಳ್ಸಿರ್ತೇನೆ. ಒಮ್ಮಕ್ಳಿಗೆ ರಾತ್ರಿನ ನೋಡಿ ಬರೋದವ್ರು. ಹೌದೌದು. ಸರಸ್ವತಿ, ಅವ್ನು ತಂದಿದ್ದ ಚೀಲ ಅದು ಉಚ್ಚೇವ? ಹ್ಞೂ ಯವ್ವ, ಉಸ್ತೀನಿ. ಚೀಲದಾಗಿನ ಸಾಮಾನ ಇಲ್ಲೇ ಉಸ್ತೀನಿ ತಡಿ, ಅತ್ತಿಯರು ಇಲ್ಲೇ ಕುಂತಾರ. ಯವ್ವ, ಜಗ್ ಮಾಡ್ಕೊಂಬಂದಿ ಬಿಡು. ಎಷ್ಟು ಅನ್ಕೊಂಡೆ ಯವ್ವ. ಚಕ್ಲಿ ತುಸಾ ತಂದೆ ಅವನ್ನ, ರವಾದ ಉಂಡಿ, ಕೊಬ್ಬರಿ ಉಂಡಿ, ಬಳಿ, ಸೀರೆ, ಒಂದು ಜಂಪರ್ ಪೀಸ್ ತಂದಿದ್ದು ನಡೀತಿತ್ತಲ್ಬೇ? ಸೀರೆ ಅಂತ ಚಲೋ ತಂದಿ ಅಲ್ಬೇ? ಎಷ್ಟು ಕೊಟ್ರೊಕ್ಕ ಇದಕ್ಕೆ? ಅಲ್ಲ ಶಾಂತಕ್ಕ, ಯಾರು ಏದಾರಿದ್ರುವ ಇಷ್ಟು ಚಲೋ ಸೀರೆ ಯಾಕೆ ತಂದಿ? ಕೊಡಿಸ್ತಿದ್ದಿಲ್ಲ ನಾವು ಇಲ್ಲಿ. ಇಲ್ಲಿ ಬಿಡ್ರಿ ಅವರ, ಆಕೆಯರ ಯಾವಾಗ ಬರೋದೈತಿ, ಅದಕ್ಕೆ ತೊಂಬಂದ್ಯಾನ ಅವರಪ್ಪ. ವೈ ಸರಸ್ವತಿಗೆ ಅದು ಬಂದೇ ಇಲ್ಲ, ಹಬ್ಬ ಐತಿ ಅಂತಂದ್ರೆ ಅದಕ್ಕೆ ಹೋಗಿದ್ದೆ. ಅದಕ್ಕೊಂದು ನಾಲ್ಕು ಸಾವಿರನ ಮುಡ್ತ್ ನೋಡ್ರಿ ಅದಕ್ಕೆ ಸೀರೆ. ಯವ್ವ, ಭಾಳ ಚಂದ ಐತ್ ಬೇ ಅಂತ ಕಲರ್ ಐತಿದ್ದಿಲ್ಲ ಬೇವ ನನ್ನ ಕಡೆ, ಭಾಳ ಚಂದ ಐತ್ ಬೇ ಸೀರೆ. ಆ, ನಮಸ್ಕಾರ ಸ್ನೇಹಿತರೆ, ನಿಮಗೂ ತವ್ರ ಮನೆಯವರಿಂದ ಅದ್ರಾಗೂ ತಾಯಿ ಬಂದಾಗ ನಿಮ್ಗೆ ಯಾವ ಥರ ಖುಷಿ ಆಯಿತು, ನಿಮಗೂ ಇದೇ ಥರ ಖುಷಿ ಆಗುತ್ತನ ಅಂತಂದು ನಿಮ್ಮ ಭಾವನೆಗಳನ್ನು ಒಂದು ಕಮೆಂಟ್ ಮೂಲಕ ಆ, ತಿಳಿಸ್ರಿ. ನಿಮ್ಮ ತಾಯಿ ಬಂದಾಗ ನಿಮಗೆ ಭಾಳ ಖುಷಿ ಆಕತ್ತಪ್ಪ ಅಂತಂದಾಗ ಒಂದು ಹಾರ್ಟ್ ಕೊಟ್ಟು ಆ, ಒಂದು ಲೈಕ್ಸ್ ಮೂಲಕ ನೀವು ತಿಳಿಸಿದ್ರಂದ್ರೆ ನಿಮ್ಗೆ ಈ ಕತೆ ಇಷ್ಟ ಆಗೈತಿ ಅಂತಂದು ನಾನು ಅನ್ಕೋತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ.